Pratidina Devara Vaakya.
2 ಅರಸುಗಳು 5ನೇ ಅಧ್ಯಾಯ 11ನೆಯ ವಾಕ್ಯ. ನಾಮಾನನು ಇದನ್ನು ಕೇಳಿ ಕೋಪಗೊಂಡು, ಇದೇನು, ಇವನು ಹೇಗೂ ಹೊರಗೆ ಬಂದು ನಿಂತು ತನ್ನ ದೇವರಾದ ಯೆಹೋವನ ಹೆಸರು ಹೇಳಿ ಕುಷ್ಠದ ಮೇಲೆ ಕೈಯಾಡಿಸಿ ವಾಸಿ ಮಾಡುವನೆಂದು ನೆನೆಸಿದೆನು. ಈ ವಾಕ್ಯದಲ್ಲಿ ಕುಷ್ಠರೋಗಿಯಾಗಿದ್ದಂಥ ನಾಮಾನನು ಅದರಿಂದ ಬಿಡುಗಡೆಯನ್ನ ಹೊಂದುವಂತೆ ಪ್ರವಾದಿಯಾಗಿದ್ದಂಥ ಎಲೀಷನ ಬಳಿಗೆ ಬಂದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ನಾಮಾನನು ಅರಾಮಿಯರ ಸೇನಾಧಿಪತಿ, ದೊಡ್ಡ ಪರಾಕ್ರಮಶಾಲಿ. ಇವನ ಮೂಲಕವಾಗಿ ಅವನ ದೇಶದವರಿಗೆ ದೊಡ್ಡ ದೊಡ್ಡ ಜಯಗಳು ಸಿಕ್ಕಿದವು. ಆದರೆ ಇವನಾದರೂ ಕುಷ್ಠರೋಗದಿಂದ ಬಾಧಿಸಲ್ಪಟ್ಟವನಾಗಿ ವೇದನೆಯಲ್ಲಿಯೂ ದುಃಖದಲ್ಲಿಯೂ ಜೀವಿತವನ್ನು ನಡೆಸುತ್ತಾ ಇದ್ದನು. ಈ ರೀತಿಯಾಗಿರುವಾಗ ಅವನ ಮನೆಯಲ್ಲಿ ಕೆಲಸ ಮಾಡುತ್ತಾ ಇದ್ದಂಥ ಒಬ್ಬ ಇಸ್ರಾಯೇಲ್ನ ಹುಡುಗಿಯು ಅವನ ಕಷ್ಟವನ್ನ ನೋಡಿ, ನನ್ನ ದಣಿಯು ಸಮಾರ್ಯದಲ್ಲಿರುವಂಥ ಪ್ರವಾದಿಯ ಹತ್ತಿರಕ್ಕೆ ಹೋಗಿದ್ದಾಗಿದ್ದರೆ ಎಷ್ಟೋ ಒಳ್ಳೆಯದಾಗಿತ್ತು, ಅವನು ಇವನ ಕುಷ್ಠರೋಗವನ್ನು ವಾಸಿ ಮಾಡುತ್ತಾ ಇದ್ದನೆಂಬುದಾಗಿ ಒಂದು ಸಲಹೆಯನ್ನ ಕೊಡುತ್ತಾ ಇದ್ದಾಳೆ. ಅವಳ ಮಾತುಗಳನ್ನ ಕೇಳಿದಾಗ ನಾಮಾನನು ಆ ಮಾತುಗಳಿಗೆ ಅನುಸಾರವಾಗಿ ಕಾರ್ಯ ಮಾಡುವವನಾಗಿ ಇಸ್ರೇಲ್ ದೇಶಕ್ಕೆ ಹೋಗಿ ನಂತರ ತನ್ನ ಎಲ್ಲ ರಥರಥಾಶ್ವಗಳೊಟ್ಟಿಗೆ ಎಲೀಷನ ಮನೆಯ ಮುಂದೆ ನಿಲ್ಲುತ್ತಾ ಇದ್ದಾನೆ. ಆದರೆ ಎಲೀಷನಾದರೂ ಅವನನ್ನು ನೋಡುವುದಕ್ಕೂ ಕೂಡ ಬರದೆ, ನೀನು ಹೋಗಿ ಯೋರ್ದಾನ್ ಹೊಳೆಯಲ್ಲಿ 7 ಸಾರಿ ಸ್ನಾನ ಮಾಡು, ಆಗ ನಿನ್ನ ದೇಹವು ಮುಂಚಿನಂತಾಗುವುದು, ನೀನು ಶುದ್ಧನಾಗುವಿ ಎಂಬುದಾಗಿ ಹೇಳಿ ಕಳುಹಿಸುತ್ತಾ ಇದ್ದಾನೆ. ಈ ಒಂದು ಮಾತನ್ನು ಕೇಳಿದ ಕೂಡಲೇ ನಾಮಾನನಿಗೆ ಕೋಪ ಬರುತ್ತಾ ಇದೆ. ಕಾರಣ, ನಾಮಾನನು ತನ್ನ ಎಲ್ಲ ಐಶ್ವರ್ಯದೊಟ್ಟಿಗೆ, ಘನತೆಯೊಟ್ಟಿಗೆ, ತನ್ನ ಅಧಿಕಾರದೊಟ್ಟಿಗೆ ಎಲೀಷನ ಮುಂದೆ ಹೋಗಿ ನಿಲ್ಲುತ್ತಾ ಇದ್ದಾನೆ. ರಥರಥಾಶ್ವಗಳು ಅವನ ಸಂಗಡ ಇದೆ, ಅನೇಕ ಸೈನಿಕರಿದ್ದಾರೆ. ಆದರೆ ಎಲೀಷನು ಅದು ಯಾವುದನ್ನೂ ಕೂಡ ಪರಿಗಣನೆಗೆ ತೆಗೆದುಕೊಳ್ಳದೆ, ಇವನು ಯಾರೆಂಬುದಾಗಿ ಕೂಡ ನೋಡುವುದಕ್ಕೆ ಬರದೆ, ಅವನಿಗೆ ಬೇಕಾಗಿದ್ದು ಏನು, ಸೌಖ್ಯ ತಾನೆ, ಅವನು ಹೋಗಿ ಕಾರ್ಯವನ್ನು ಮಾಡಲಿ, ಅವನಿಗೆ ಗುಣವಾಗುತ್ತದೆ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಈ ಮಾತುಗಳನ್ನು ಕೇಳಿದ ಕೂಡಲೇ ನಾಮಾನನು ಕೋಪಗೊಳ್ಳುತ್ತಾ ಇದ್ದಾನೆ. ಆದರೆ ಇಲ್ಲಿ ಗಮನಿಸುವುದಾದರೆ, ಇದೇ ನಾಮಾನನಿಗೆ ಅವನ ಮನೆಯಲ್ಲಿ ಕೆಲಸ ಮಾಡುತ್ತಾ ಇದ್ದಂಥ ಹುಡುಗಿ ಹೇಳಿದಾಗ ಅವಳ ಮಾತಿಗೆ ಅವನು ಕೋಪಗೊಳ್ಳಲಿಲ್ಲ. ನಾನ್ಯಾಕೆ ಅನ್ಯ ದೇಶಕ್ಕೆ ಹೋಗಬೇಕು, ಯೆಹೋವನ ಪ್ರವಾದಿಯನ್ನು ಹುಡುಕಬೇಕು, ನಾನು ಆರಾಧಿಸುವಂತ ದೇವರುಗಳಿದ್ದಾರೆ ಎಂಬುದಾಗಿ ಇದ್ಯಾವುದರ ವಿಷಯವಾಗಿಯೂ ಕೋಪಗೊಳ್ಳದೆ, ಅಹಂಕಾರವನ್ನ ತೋರದೆ ಆ ಹುಡುಗಿಯ ಮಾತಿಗೆ ವಿಧೇಯನಾಗುತ್ತಾ ಇದ್ದಾನೆ. ಆದರೆ ಯೆಹೋವನ ಪ್ರವಾದಿಯ ಮುಂದೆ ಬಂದು ಅವನು ಹೇಳುವಂತ ಮಾತಿಗೆ ವಿಧೇಯನಾಗುವುದಕ್ಕಾಗದೆ ತನ್ನ ಘನತೆಯನ್ನ, ತನ್ನ ಅಧಿಕಾರವನ್ನ, ತನ್ನ ತನಗಿರುವಂಥ ವಿಷಯಗಳನ್ನೇ, ತನ್ನ ಆಲೋಚನೆಗಳನ್ನೇ ಎತ್ತಿ ಹಿಡಿದು ಕೋಪಗೊಳ್ಳುವಂತೆ ಕಾರ್ಯಗಳನ್ನು ಮಾಡುತ್ತಾ ಇದ್ದಾನೆ. ಆದರೆ ನಂತರ ಅವನ ಸೇವಕರು ಅವನಿಗೆ ಬುದ್ಧಿಮಾತನ್ನ ಹೇಳಿದಾಗ ಅವನು ವಿಧೇಯನಾಗಿ ಹೋಗಿ ಯೋರ್ದಾನ್ ಹೊಳೆಯಲ್ಲಿ 7 ಸಾರಿ ಮುಳುಗಿದನು. 7ನೇ ಸಾರಿ ಮುಳುಗಿ ಎದ್ದ ಕೂಡಲೇ ಅವನ ದೇಹವು ಹಸುಗೂಸಿನ ದೇಹದಂತಾಯಿತೆಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಇದೇ ಪ್ರಕಾರವಾಗಿ ಅನೇಕರ ಜೀವಿತಗಳಲ್ಲಿ ಕೆಲವೊಮ್ಮೆ ಯಾರ್ಯಾರು ಹೇಳುವುದನ್ನು ಕೇಳುತ್ತಾರೆ, ಯಾರ್ಯಾರು ಹೇಳುವುದಕ್ಕೆ ವಿಧೇಯರಾಗುತ್ತಾರೆ, ಇದನ್ನ ಮಾಡಿ ಸರಿಯಾಗುತ್ತದೆ, ಅದನ್ನ ಮಾಡಿ ಸರಿಯಾಗುತ್ತದೆ ಎಂಬುದಾಗಿ ಜನರ ಆಲೋಚನೆಗಳನ್ನೆಲ್ಲ ಕೇಳಿ ಕಾರ್ಯಗಳನ್ನು ಮಾಡುತ್ತಾರೆ. ಆದರೆ ದೇವರೇನು ಹೇಳುತ್ತಾರೋ ಅದನ್ನ ಕೇಳಿ ಅದಕ್ಕೆ ವಿಧೇಯರಾಗುವುದಿಲ್ಲ. ದೇವರೇನಾದರೂ ಬಿಡುವುದಕ್ಕೆ ಹೇಳಿದರೆ, ದೇವರೇನಾದರೂ ಮಾಡಬೇಡಿ ಎಂಬುದಾಗಿ ಹೇಳಿದರೆ, ಇಲ್ಲ ಮಾಡಿ ಎಂಬುದಾಗಿ ಹೇಳಿದರೆ ಅದಕ್ಕೆ ನೂರಾರು ಪ್ರಶ್ನೆಗಳು, ಅದರಲ್ಲಿ ನೂರಾರು ಸಂದೇಹಗಳು, ನಮ್ಮ ಸ್ಥಾನಮಾನವೇನು, ನಮ್ಮ ಘನತೆಯೇನು, ನಮ್ಮ ಗೌರವವೇನು ಎಂಬುದಾಗಿ ನಮ್ಮನ್ನೇ ಹೆಚ್ಚಿಸಿಕೊಳ್ಳುವಂಥ ಕಾರ್ಯಗಳು, ಇದೆಲ್ಲವನ್ನ ಬಿಟ್ಟು ಮನುಷ್ಯರಿಗಿಂತ ನಮ್ಮೊಂದಿಗೆ ಮಾತನಾಡಿ ನಮಗೆ ಒಳ್ಳೆಯ ಆಲೋಚನೆ ಕೊಡುತ್ತಿರುವಂಥ ದೇವರು ಎಷ್ಟೋ ಒಳ್ಳೆಯವನು, ಆತನ ಮಾತನ್ನು ಕೇಳಿದರೆ ನಮಗೆ ಎಷ್ಟೋ ಒಳ್ಳೆಯದಾಗುತ್ತದೆ ಎಂಬುದಾಗಿ ಆತನ ಮಾತಿಗೆ ವಿಧೇಯರಾಗುವುದಾದರೆ ನಿಶ್ಚಯವಾಗಿ ಜೀವಿತದಲ್ಲಿ ಬದಲಾವಣೆಗಳನ್ನು, ಆಶೀರ್ವಾದಗಳನ್ನು ಕಾಣಬಹುದು. ಆದ್ದರಿಂದ ಈ ದಿವಸದಲ್ಲಿ ನಿಮ್ಮ ಜೀವಿತವನ್ನೇ ಯೋಚಿಸಿ, ಮನುಷ್ಯರ ಮಾತುಗಳಿಗೆ ಎಷ್ಟು ಸುಲಭವಾಗಿ ವಿಧೇಯರಾಗುತ್ತೀರಿ, ಅದಕ್ಕಾಗಿ ಏನೇನು ಕಾರ್ಯಗಳನ್ನು ಮಾಡುತ್ತೀರಿ, ಆದರೆ ದೇವರು ಹೇಳಿದ್ದಕ್ಕೆ ಎಷ್ಟು ವಿಧೇಯರಾಗುತ್ತಾ ಇದ್ದೀರಿ, ದೇವರ ಮಾತುಗಳನ್ನು ಅನುಸರಿಸಿ ಯಾವ ರೀತಿಯಾಗಿ ಜೀವಿಸುತ್ತಾ ಇದ್ದೀರಿ, ವಿಧೇಯತೆ ಎಲ್ಲಿದೆ? ದೇವರಿಗೆ ತೋರದೇ ಇರುವಂತಹ ವಿಧೇಯತೆಯೇ ನಿಮ್ಮ ಜೀವಿತದಲ್ಲಿ ಅನೇಕ ಆಶೀರ್ವಾದಗಳಿಗೆ ತಡೆಯಾಗಿ ನಿಂತಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಎಲ್ಲರಿಗಿಂತ ಮುಖ್ಯವಾಗಿ, ಲೋಕದ ಎಲ್ಲ ಆಲೋಚನೆಗಳಿಗಿಂತ ಮುಖ್ಯವಾಗಿ, ನಮ್ಮ ಸ್ವಬುದ್ಧಿಗಿಂತ ಮುಖ್ಯವಾಗಿ ದೇವರ ಆಲೋಚನೆಗಳೇ ಪ್ರಮುಖವಾದದ್ದು. ಆತನು ಹೇಳಿದ್ದಕ್ಕೆ ನಾನು ವಿಧೇಯನಾಗುತ್ತೇನೆಂಬುದಾಗಿ ಸಮರ್ಪಿಸುವುದಾದರೆ ಆತನು ಹೇಳುವಂತಹ ಕಾರ್ಯಗಳು ಸುಲಭವಾಗಿ ಕೂಡ ಇರುತ್ತದೆ. ನಿಮ್ಮ ಜೀವಿತವನ್ನು ಆಶೀರ್ವಾದದ ಕಡೆಗೆ ನಡೆಸುತ್ತದೆ. ನೀವು ಇದುವರೆಗೂ ಅನುಭವಿಸದೇ ಇದ್ದಂಥ ಆಶೀರ್ವಾದಗಳನ್ನು, ಮೇಲುಗಳನ್ನು ನಿಶ್ಚಯವಾಗಿ ಅನುಭವಿಸುತ್ತೀರಾ. ಆ ರೀತಿಯಾಗಿ ವಿಧೇಯತೆಯ ಮೂಲಕವಾಗಿ ದೇವರಿಂದ ಆಶೀರ್ವದಿಸಲ್ಪಟ್ಟಂಥ ಜೀವಿತಗಳಾಗಿ ಮುಂದುವರಿಯುವಂತೆ ಸಮರ್ಪಣೆಯಿಂದ, ನಂಬಿಕೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯಗಳ ಮೂಲಕ ನಿನ್ನ ಒಟ್ಟಿಗೆ ಮಾತನಾಡಿರುವುದಕ್ಕಾಗಿ ಸ್ತೋತ್ರ. ನಿನ್ನ ಜನರ ಹೃದಯವನ್ನಪ್ಪ ನಿನ್ನ ವಾಕ್ಯಗಳು ಮುಟ್ಟಿರುವುದಕ್ಕಾಗಿ ಸ್ತೋತ್ರ. ಎಷ್ಟು ಜನರ ಮಾತುಗಳನ್ನು ಕೇಳಿ ದಿವಸದಲ್ಲಿ ಎಷ್ಟೆಷ್ಟು ಕಾರ್ಯಗಳನ್ನು ಮಾಡುತ್ತಾ ಇದ್ದಾರೆ, ಆದರೆ ನಿನ್ನ ಮಾತುಗಳಿಗೆ ವಿಧೇಯರಾಗದೆ ಅಪ್ಪ ಎಷ್ಟು ಬಾರಿ ಅವಿಧೇಯತೆಗಳನ್ನು ತೋರುತ್ತಾ ಇದ್ದಾರೆ. ಅದೇ ಅವರ ಆಶೀರ್ವಾದಕ್ಕೆ ತಡೆ ಎಂಬುದನ್ನು ತಿಳಿದು ಈ ದಿವಸ ಅಪ್ಪ ಮನ ತಿರುಗಿ ನಿನ್ನ ಕರಗಳಲ್ಲಿ ಒಪ್ಪಿಸಿ, ಅಪ್ಪ ಅವಿಧೇಯತೆಯನ್ನು ಕ್ಷಮಿಸು, ನಿನಗೋಸ್ಕರ ಕಾರ್ಯಗಳನ್ನು ಮಾಡುತ್ತೇನೆ, ನೀನು ಹೇಳುವುದಕ್ಕೆ ವಿಧೇಯನಾಗುತ್ತೇನೆ ಎಂಬುದಾಗಿ ಸಮರ್ಪಿಸ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರನ್ನ ಅಪ್ಪ ನಿನ್ನ ಕಣ್ಣುಗಳು ಕಾಣಲಿ, ನಿನ್ನ ದೃಷ್ಟಿ ಅವರ ಮೇಲೆ ಬೀಳಲಿ ಕರ್ತನೆ. ಕರಚಾಚಿ ಅವರನ್ನು ಆಶೀರ್ವದಿಸು, ತಡೆಗಳನ್ನು ನೀಗಿಸು, ಅನಾರೋಗ್ಯಗಳನ್ನು ಪರಿಹರಿಸು ಕರ್ತನೆ. ಈ ಕ್ಷಣದಲ್ಲಿ ನಿನ್ನ ಮಕ್ಕಳ ದುಃಖವು ಆನಂದವಾಗಿ ಬದಲಾಗಲಿ. ಸಮರ್ಪಿಸ್ತಾ ಇರುವಂಥ ಒಬ್ಬೊಬ್ಬರ ಜೀವಿತಗಳನ್ನು ನೀನು ಆಶೀರ್ವದಿಸಬೇಕೆಂದು, ಘನಪಡಿಸಬೇಕೆಂದು, ಪರಿಪೂರ್ಣತೆಯಲ್ಲಿ ನಿಲ್ಲಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಸಕಲ ವಿರೋಧಿಯ ಕಾರ್ಯಗಳು, ಸಕಲ ರೋಗಾತ್ಮಗಳ ಶಕ್ತಿಗಳು, ವಿರೋಧದ ಸಕಲ ಆಳ್ವಿಕೆಗಳು ಮುಗಿದು ಹೋಗಲಿ, ಇಂದಿಗೆ ಅಂತ್ಯವಾಗಲಿ. ಯೇಸುವಿನ ನಾಮದಲ್ಲಿ ಆರೋಗ್ಯವು ಸಕಲ ಸಮೃದ್ಧಿಯು ಉಂಟಾಗಲಿ. ಅಪ್ಪ ತಂದೆಯೇ, ನಿನ್ನ ಅರ್ತಿಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಗನ ಮಹಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.